ನ್ಯಾಯಾಧೀಶರು ಸರ್ಕಾರಿ ನೇಮಕಗಳನ್ನು ಒಪ್ಪೋದು ಅಥವಾ ನಿವೃತ್ತಿಯ ನಂತರ ಚುನಾವಣೆಗಳಲ್ಲಿ ಸ್ಪರ್ಧಿಸೋ ಬಗ್ಗೆ Supreme Court ಮುಖ್ಯ ನ್ಯಾಯಮೂರ್ತಿ BR Gavai ಕಳವಳ ವ್ಯಕ್ತಪಡಿಸಿದ್ದಾರೆ. ಇಂತಹ ರೂಢಿಗಳು ಗಂಭೀರ ನೈತಿಕ ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ ಮತ್ತು ನ್ಯಾಯಾಂಗದಲ್ಲಿ ಜನ ವಿಶ್ವಾಸ ಕಳೆದುಕೊಳ್ಳೋಕೆ ಕಾರಣವಾಗತ್ತೆ ಅಂತ ಅವರು ಹೇಳಿದ್ದಾರೆ. ಯುಕೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ದುಂಡು ಮೇಜಿನ ಚರ್ಚೆಯಲ್ಲಿ ಅವರು ಈ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಿವೃತ್ತಿಯ ನಂತರ ನ್ಯಾಯಾಧೀಶರು ಇಂತಹ ಹೆಜ್ಜೆಯನ್ನಿಡೋದ್ರಿಂದ ರಾಜಕೀಯ ಅಥವಾ ಸರ್ಕಾರಿ ಹುದ್ದೆಗಳ ಮೇಲಿನ ಅವರ ನಿರೀಕ್ಷೆಗಳು ಅವರು ಕೊಟ್ಟಿರುವ ತೀರ್ಪುಗಳನ್ನು ಪ್ರಭಾವಿಸಿರಬಹುದು ಎಂಬ ಗ್ರಹಿಕೆಯನ್ನ ಮೂಡಿಸತ್ತೆ ಅಂತ CJI ಗವಾಯಿ ಹೇಳಿದ್ದಾರೆ. ನ್ಯಾಯಾಧೀಶರು ನಿವೃತ್ತಿಯ ನಂತರ ಸರ್ಕಾರದ ಮತ್ತೊಂದು ಹುದ್ದೆಯನ್ನ ಸ್ವೀಕರಿಸಿದ್ರೆ ಅಥವಾ ಚುನಾವಣೆಗಳಲ್ಲಿ ಸ್ಪರ್ಧಿಸೋಕೆ ಪೀಠಕ್ಕೆ ರಾಜೀನಾಮೆ ನೀಡಿದ್ರೆ ಅದು ತೀವ್ರ ಕಳವಳಗಳನ್ನ ಹುಟ್ಟುಹಾಕತ್ತೆ ಅಂತ ಹೇಳಿದ್ದಾರೆ. ಸಾರ್ವಜನಿಕರು ಅಂತಹ ನಡೆಯನ್ನ ಸಂಶಯದಿಂದ ನೋಡುವಂತಾಗತ್ತೆ ಅಂತ ಅವರು ಹೇಳಿದ್ದಾರೆ. ರಾಜಕೀಯ ಹುದ್ದೆಗಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ನ್ಯಾಯಾಧೀಶರು ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ನಿಷ್ಪಕ್ಷಪಾತದ ಬಗ್ಗೆ ಅನುಮಾನಗಳು ಮೂಡೋಕೆ ಕಾರಣರಾಗಬಹುದು ಅನ್ನೋ ಆತಂಕವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ನಿವೃತ್ತಿಯ ನಂತರದ ಇಂತಹ ಯಾವುದೇ ನಡೆ ನ್ಯಾಯಾಂಗದ ಸಮಗ್ರತೆಯ ಮೇಲಿನ ಸಾರ್ವಜನಿಕರ ನಂಬಿಕೆಯನ್ನು ಹಾಳು ಮಾಡಬಹುದು ಅಂತ ಅವರು ಹೇಳಿದ್ದಾರೆ. ಇಂತಹ ಕಳವಳಗಳ ಹಿನ್ನೆಲೆಯಲ್ಲಿ ತಾವು ಮತ್ತು ತಮ್ಮ ಅನೇಕ ಸಹೋದ್ಯೋಗಿಗಳು ನಿವೃತ್ತಿಯ ನಂತರ ಸರ್ಕಾರದ ಭಾಗವಾಗಿ ಯಾವುದೇ ಹುದ್ದೆಗಳನ್ನು ಸ್ವೀಕರಿಸೋದಿಲ್ಲ ಅಂತ ಸಾರ್ವಜನಿಕವಾಗಿ ಪ್ರತಿಜ್ಞೆ ಮಾಡಿರೋದಾಗಿ CJI ಗವಾಯಿ ಹೇಳಿದ್ದಾರೆ. ಈ ಬದ್ಧತೆ ನ್ಯಾಯಾಂಗದ ವಿಶ್ವಾಸಾರ್ಹತೆ ಮತ್ತು ಸ್ವಾತಂತ್ರ್ಯವನ್ನ ಕಾಪಾಡುವ ಪ್ರಯತ್ನವಾಗಿದೆ ಅಂತ CJI ಹೇಳಿದ್ದಾರೆ. ನ್ಯಾಯಾಂಗೀಯ ಕಾನೂನುಬದ್ಧತೆ ಮತ್ತು ಸಾರ್ವಜನಿಕ ವಿಶ್ವಾಸ ಕಾಪಾಡಿಕೊಳ್ಳುವಿಕೆ ಎಂಬ ವಿಷಯದ ಕುರಿತು ಮಾತನಾಡ್ತಾ ಅವರು ಈ ವಿಚಾರ ಪ್ರಸ್ತಾಪಿಸಿದ್ದಾರೆ. ನ್ಯಾಯಾಂಗ ನ್ಯಾಯವನ್ನ ವಿತರಿಸೋದಲ್ಲದೆ ಸತ್ಯವನ್ನ ಸರ್ಕಾರದ ಎದುರು ಹಿಡಿದಿಡೋಕೆ ಅರ್ಹವಾದ ಸಂಸ್ಥೆ ಆಗಿರಬೇಕು ಅಂತ CJI ಒತ್ತಿ ಹೇಳಿದ್ದಾರೆ. ನ್ಯಾಯಾಂಗ ಸಾರ್ವಜನಿಕ ನಂಬಿಕೆಯಿಂದ ತನ್ನ ಕಾನೂನುಬದ್ಧತೆಯನ್ನ ಪಡೆಯುತ್ತೆ. ಸ್ವಾತಂತ್ರ್ಯ, ಸಮಗ್ರತೆ ಮತ್ತು ನಿಷ್ಪಕ್ಷಪಾತ ನಡೆಯೊಂದಿಗೆ ಸಾಂವಿಧಾನಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮೂಲಕ ಅದನ್ನು ಗಳಿಸಬೇಕು ಅಂತ CJI ಪ್ರತಿಪಾದಿಸಿದ್ದಾರೆ. ಭಾರತದ ಸಂವಿಧಾನದ ಐವತ್ತನೇ ವಿಧಿಯಲ್ಲಿ ಹೇಳಲಾಗಿರುವ ಅಧಿಕಾರಗಳ ಪ್ರತ್ಯೇಕತೆ ಮತ್ತು ಸ್ವತಂತ್ರ ನೇಮಕಾತಿ ಪ್ರಕ್ರಿಯೆ ನ್ಯಾಯಾಂಗ ಸ್ವಾತಂತ್ರ್ಯದ ಬಗೆಗಿನ ಸಾರ್ವಜನಿಕ ಗ್ರಹಿಕೆಯಲ್ಲಿ ನಿರ್ಣಾಯಕವಾಗಿದೆ ಅಂತ ಅವರು ಹೇಳಿದ್ದಾರೆ. ಇದೇ ವೇಳೆ ಅವರು ಕೊಲೀಜಿಯಂ ವ್ಯವಸ್ಥೆ ಬಗ್ಗೆನೂ ವಿವರಿಸಿದ್ದಾರೆ. ಕೊಲೀಜಿಯಂ ವ್ಯವಸ್ಥೆ ಬಗ್ಗೆಯೂ ಟೀಕೆಗಳಿವೆ ಅಂತ ಒಪ್ಪಿಕೊಂಡ ಅವರು, ಹಾಗಂತ ನ್ಯಾಯಾಂಗ ಸ್ವಾತಂತ್ರ್ಯವನ್ನ ಬಿಟ್ಕೊಡೋದು ಅದಕ್ಕೆ ಪರಿಹಾರ ಆಗಕೂಡದು ಅಂತ ಒತ್ತಿ ಹೇಳಿದ್ದಾರೆ. ಕೊಲೀಜಿಯಂ ವ್ಯವಸ್ಥೆಯ ಬಗ್ಗೆ ಟೀಕೆಗಳಿರ್ಬೋದು, ಆದರೆ ಯಾವುದೇ ಪರಿಹಾರ ನ್ಯಾಯಾಂಗ ಸ್ವಾತಂತ್ರ್ಯವನ್ನ ಹಾಳುಗೆಡಬಾರದು. ನ್ಯಾಯಾಧೀಶರು ಹೊರಗಿನ ಯಾವುದೇ ನಿಯಂತ್ರಣದಿಂದ ಮುಕ್ತರಾಗಿರಬೇಕು ಅಂತ CJI ಪ್ರತಿಪಾದಿಸಿದ್ದಾರೆ. ನ್ಯಾಯಾಂಗದಲ್ಲಿ ಸಾರ್ವಜನಿಕ ವಿಶ್ವಾಸವನ್ನ ಕಾಪಾಡಿಕೊಳ್ಳುವಲ್ಲಿ ಸ್ವತಂತ್ರ ನ್ಯಾಯಾಂಗ ಪರಿಶೀಲನೆ ಅಧಿಕಾರ ಮತ್ತೊಂದು ನಿರ್ಣಾಯಕ ಅಂಶವಾಗಿದೆ ಅಂತ ಅವರು ಹೇಳಿದ್ದಾರೆ. ನ್ಯಾಯಾಂಗ ಅನ್ನೋದು ಅಧಿಕಾರದ ಅನಿಯಂತ್ರಿತ ಕಸರತ್ತಿನ ವಿರುದ್ಧ ಸಮತೋಲನವಾಗಿ ಕೆಲಸ ಮಾಡತ್ತಾ ಅನ್ನೋದು ಸಾರ್ವಜನಿಕರ ವಿಶ್ವಾಸ ಉಳಿಸಿಕೊಳ್ಳುವಲ್ಲಿ ಮಹತ್ವದ ಪರೀಕ್ಷೆಯಾಗಿದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ತಾರ್ಕಿಕತೆಯ ಕೊರತೆ ಇರುವ ತೀರ್ಪುಗಳು ಸಾರ್ವಜನಿಕರಲ್ಲಿ ತಿಳುವಳಿಕೆಯ ಕೊರತೆಗೆ ಕಾರಣವಾಗಬಹುದು.
ಹಾಗಾಗಿ ತೀರ್ಪುಗಳು ಉತ್ತಮ ತಾರ್ಕಿಕತೆಯೊಂದಿಗೆ ಇರೋದು ಮುಖ್ಯ ಅಂತ ಅವರು ಹೇಳಿದ್ದಾರೆ. ನ್ಯಾಯಾಧೀಶರ ಆಸ್ತಿಗಳ ಘೋಷಣೆಯಂತಹ ಪಾರದರ್ಶಕ ಕ್ರಮಗಳು ನ್ಯಾಯಾಂಗದಲ್ಲಿ ಸಾರ್ವಜನಿಕ ವಿಶ್ವಾಸವನ್ನ ಹೆಚ್ಚಿಸತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನ್ಯಾಯಾಧೀಶರು ಜನರಿಗೆ ಜವಾಬ್ದಾರರಾಗಿರ್ತಾರೆ ಅಂತ Supreme Court ಸ್ವತಃ ಹೇಳ್ಕೊಂಡಿದೆ. ನ್ಯಾಯಾಧೀಶರ ಆಸ್ತಿ ಘೋಷಣೆಯನ್ನ ಸಾರ್ವಜನಿಕರೆದುರು ಇಡೋದಕ್ಕೆ ಅಂತಾನೆ ಮೀಸಲಾದ ಪೋರ್ಟಲ್ ಅನ್ನ Supreme Court ನಿರ್ವಹಿಸ್ತಾ ಇದೆ. ನ್ಯಾಯಾಧೀಶರು ಇತರ ನಾಗರಿಕ ಕಾರ್ಯಕರ್ತರಂತೆ ತಮ್ಮನ್ನ ತಾವು ಪರಿಶೀಲನೆಗೆ ಒಳಪಡಿಸಿಕೊಳ್ಳೋಕೆ ಸಿದ್ಧರಿದ್ದಾರೆ ಅನ್ನೋದನ್ನ ಇದು ತೋರ್ಸತ್ತೆ ಅಂತ CJI Gavai ಹೇಳಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ Supreme Court ಹಾಗೂ ಕೆಳಗಿನ ಕೋರ್ಟ್ಗಳ ನ್ಯಾಯಾಧೀಶರು ನಿವೃತ್ತಿಯ ನಂತರ ಸರ್ಕಾರದಿಂದ ಬೇರೆ ಬೇರೆ ಹುದ್ದೆಗಳನ್ನು ಪಡೆಯುವುದು ಸಾಮಾನ್ಯ ಎಂಬಂತಾಗಿರುವ ನಡುವೆನೇ Supreme Court ಮುಖ್ಯ ನ್ಯಾಯಾಧೀಶರ ಈ ಮಾತುಗಳು ಹಾಗೂ ಎಚ್ಚರಿಕೆ ಬಂದಿದೆ. ತಾನೂ ನಿವೃತ್ತಿ ಬಳಿಕ ಯಾವುದೇ ಹುದ್ದೆ ಸ್ವೀಕರಿಸೋದಿಲ್ಲ ಅಂತ ಹೇಳಿರುವ CJI Gavai ಅವರ ಮಾತುಗಳು ದೇಶದ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಬಹಳ ಮಹತ್ವ ಪಡೆದಿದೆ. ನಿವೃತ್ತಿಯಾಗಿ ತಿಂಗಳುಗಳ ಒಳಗೇನೆ Supreme Court ನ್ಯಾಯಾಧೀಶರು ಮೋದಿ ಸರ್ಕಾರದಿಂದ ಮಹತ್ವದ ಹುದ್ದೆಗಳನ್ನು ಪಡೆದುಕೊಳ್ತಿರುವ ದೊಡ್ಡ ಪಟ್ಟಿನೇ ಇದೆ. ಅದರ ಜೊತೆ ಜೊತೆಗೆ Supreme Court ಹಾಗೂ ಹೈಕೋರ್ಟ್ ನ್ಯಾಯಾಧೀಶರು ಮೋದಿ ಸರ್ಕಾರವನ್ನ ಹೊಗಳೋದು, ಬಿಜೆಪಿ ರಾಜಕಾರಣಿಗಳ ಹಾಗೆ ಅಸಹಿಷ್ಣುತೆ ಪ್ರತಿಪಾದಿಸುವ ಭಾಷಣ ಮಾಡೋದು ವರದಿಯಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರೇ ಆಡಿರುವ ಮಾತುಗಳನ್ನ Supreme Court ಹಾಗೂ ಈ ದೇಶದ ಎಲ್ಲ ನ್ಯಾಯಾಲಯಗಳ ನ್ಯಾಯಾಧೀಶರು ಗಮನವಿಟ್ಟು ಕೇಳಬೇಕಾಗಿದೆ. ಆ ಬಗ್ಗೆ ಗಂಭೀರವಾಗಿ ಚಿಂತಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.